ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ಏಳು ಚಿನ್ನ ಬೆಳಗಾಯ್ತು ಹಣ್ಣ ಮೂಡಲವ ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗುಲಿಹುದು ಬಾನ ಬಣ್ಣ, ಜೇನ್ನೊಣದ ಎದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ಅಂದ್ರೆ ಇಲ್ಲಿ ಏಳು ಚಿನ್ನ ಬೆಳಗಾಯ್ತು ಅಣ್ಣ ಮೂಡಲವ ತೆರೆಯ ಕಣ್ಣ. ಅಂದ್ರೆ ಇಲ್ಲಿ ಏಳು ಚಿನ್ನ ಬೆಳಕು ಹರಿದಿದೆ, ಅಣ್ಣ ಆಗಿರ್ತಕ್ಕಂಥ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಮೂಡಿ ಬಂದಿದ್ದಾನೆ. ಹಾಗಾಗಿ ರಾತ್ರಿಯಲ್ಲಿ ಕಾಣುತ್ತಿದ್ದಂತಹ ನಕ್ಷತ್ರಗಳೆಲ್ಲ ಕಣ್ಮರೆಯಾಗಿ ಆಕಾಶದ ಬಣ್ಣ ಅಂತಕ್ಕಂಥದ್ದು ಪ್ರಕಾಶಿಸುತ್ತಿದೆ. ಅಂದ್ರೆ ಅದನ್ನೇ ಇಲ್ಲಿ ಏಳು ಚಿನ್ನ ಬೆಳಗಾಯ್ತು ಅಣ್ಣ ಮೂಡಲವ ತೆರೆಯ ಕಣ್ಣ. ಅಂದ್ರೆ ಇಲ್ಲಿ ಏಳು ಚಿನ್ನ ಏಳು ಅಣ್ಣ ಆಗಿರ್ತಕ್ಕಂಥ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಮೂಡಿ ಬಂದಿದ್ದಾನೆ. ಅಂದ್ರೆ ಪೂರ್ವ ದಿಕ್ಕಿನಲ್ಲಿ ಕಣ್ಣನ್ನ ತೆರೆದಿದ್ದಾನೆ. ಆ ಕಣ್ಣನ್ನ ತೆರೆದಿರೋದ್ರಿಂದ ನಕ್ಷತ್ರಗಳಂತಕ್ಕಂಥ ಜಾರಿ, ನಕ್ಷತ್ರಗಳಂತಕ್ಕಂಥದ್ದು ಕಣ್ಮರೆಯಾಗಿ ತಮವೆಲ್ಲ ಸೋರಿ ಕತ್ತಲೆಲ್ಲ ದೂರವಾಗಿ ಮಿಗಿಲುವುದು ಬಾನ ಬಣ್ಣ, ಆಕಾಶದ ಬಣ್ಣ ಅಂತಕ್ಕಂಥದ್ದು ಪ್ರಕಾಶಿಸುತ್ತಿದೆ. ಇಲ್ಲಿ ಜೇನ್ನೊಣದ ಎದೆಗೆ ಹೂಬಾಣ ಹೂಡಿ ಜುಮ್ ಎಂದು ಬಿಟ್ಟ ಮಾರ. ಅಂದ್ರೆ ಇಲ್ಲಿ ಮಾರ ಅಥವಾ ಮನ್ಮಥ ಜೇನ್ನೊಣ ಎಂಬ ಬಿಲ್ಲನ್ನು ಹಿಡಿದು ಹೂಬಾಣ ಹೂಡಿ ಜುಮ್ ಎಂದು ಬಾಣವನ್ನು ಪ್ರಯೋಗಿಸಿದ್ದಾನೆ. ಅದರ ಪರಿಣಾಮವಾಗಿ ಗುಡಿ ಗೋಪುರಗಳ ಮೇಲೆಲ್ಲ ಬೆಳಕೆಂಬ ಬೇಟೆಗಾರನ ಆಗಮನ ಅಂತಕ್ಕಂಥದ್ದು ಆಗಿದೆ. ಹಾಗಾಗಿ ಏಳು ಚಿನ್ನ ಹೇಳು ಅಂತ ಇಲ್ಲಿ ಹೇಳ್ತಾನೆ. ಮಕ್ಕಳಿಗೆ ಹುಸಿನಿದ್ದೆ ಅಂತಂದ್ರೆ ಮಲಗಿ ನಿದ್ರಿಸ್ತಾ ಇರ್ತಕ್ಕಂತಹ ಮಕ್ಕಳಿಗೆ ಬೆಳಕಿನ ಒಂದು ಮಹತ್ವವನ್ನು ತಿಳಿಸಲು ಹೊರಡ್ತಾರೆ ಇಲ್ಲಿ ದರಾ ಬೇಂದ್ರೆಯವರಾಗಿರ್ತಕ್ಕಂಥದ್ದು. ನಿಶೆ ಇಳಿದು ಒಶೆಯ ಎಳನಗೆಯ ಬಗೆಗೆ ಸೋತಿರಲು ಜಗವು ಕಣ್ಣೆದುರು ಒಂದು ಕಟ್ಟಿತು, ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲಿ ಹೇಳಿ ಹೊಸ ನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು ಅಂತ. ಅಂದ್ರೆ ಇಲ್ಲಿ ಗಮನಿಸ್ಬೇಕು ನೀವು, ರಾತ್ರಿಯ ಮಂಪರು ಅಂತಕ್ಕಂಥದ್ದು ಕಳೆದು, ರಾತ್ರಿಯ ಮಂಪರು ಅಂತಕ್ಕಂಥದ್ದು ಕಳೆದು ಮುಂಜಾವಿನ ಅಂದರೆ ಮುಂಜಾನೆಯ ಎಳೆ ಬಿಸಿಲಿಗೆ ಅಥವಾ ನಗೆಯ ರೀತಿಗೆ ಅದರ ಒಂದು ಸವಿಗೆ ಈ ಜಗತ್ತೇ ಸೋತಿರುವಾಗ ಕಣ್ಣೆದುರು ಕನಸು ಒಂದು ಕಟ್ಟೀತೆಂದು ಕವಿ ಇಲ್ಲಿ ಹೇಳ್ತಾರೆ. ಜೊತೆಗೆ ಕೂಗೊಂದು ಕಿವಿಗೆ ಕೇಳಿಸಿತು, ಅದು ಯಾವುದೆಂದರೆ ಮಕ್ಕಳೇ ಹೇಳಿ, ಮಕ್ಕಳೇ ಕೇಳಿ, ಈ ವಿಶ್ವದ ಅನುಭವದ ಸವಿಸಾರಗಳನ್ನು ಕುಡಿಯುವುದಕ್ಕೆ ಅಥವಾ ಅನುಭವಿಸುವುದಕ್ಕೆ ಹೇಳಿ, ಬೆಳಗಿನ ಜಾವದ ಆಲಸ್ಯದ ನಿದ್ದೆ ಅಥವಾ ಹುಸಿನಿದ್ದೆಗಳೆಲ್ಲ ಸಾಕು. ಇಂತಹ ಜಗವ ತುಂಬಿದ ಬಾಳು ತುಂಬಿರುವ ತನಕ ನಾವು ತುಂತುಂಬಿ ಕುಡಿಯಬೇಕು. ಈ ಜಗತ್ತು ಅಂತಕ್ಕಂಥದ್ದು ತುಂಬ ಸುಂದರವಾಗಿದ್ದು ಮುಂಜಾವಿನ ಸೌಂದರ್ಯದ ಒಂದು ಆಸ್ವಾದನೆಯನ್ನು ತಪ್ಪಿಸಿಕೊಳ್ಳಬಾರದು, ಮೊಗೆದು ಮೊಗೆದು ತುಂಬಿಸಿಕೊಳ್ಳಬೇಕು ಅಥವಾ ಆಸ್ವಾದಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕವಿ ಕರೆಯನ್ನ ನೀಡಿದ್ದಾರೆ. ಅಂತಂದ್ರೆ ಇಲ್ಲಿ ನಿಶೆ ಇಳಿದು ಉಷಯ ಅಂದ್ರೆ ರಾತ್ರಿ ಇಳಿದು ಮುಂಜಾನೆಯ ಸುಂದರವಾದ ಎಳ ನಗೆಯ ಬಗೆಗೆ ರೀತಿಗೆ ಈ ಜಗವೇ ಸೋತಿರಲು ಕಣ್ಣೆದುರು ಒಂದು ಕನಸೊಂದು ಕಟ್ಟಿತು, ಕೊನೆಗೆ ಕೂಗೊಂದು ಕಿವಿಗೆ ಕೇಳಿ ಬಂತು, ಮಕ್ಕಳಿರ ಕೇಳಿ ರಸ ಕುಡಿಯಲು ಹೇಳಿ ಈ ಹುಸಿನಿದ್ದೆಗಿದ್ದೆ ಸಾಕು. ಯಾಕೆಂತಂದ್ರೆ ಈ ತುಂಬಿ ಬಾಳು ತುಂಬಿರುವ ತನಕ ತುಂತುಂಬಿ ಕುಡಿಯಬೇಕು ಅಂತ. ಯಾವ ರೀತಿ ಇಲ್ಲಿ ಜೇನು ಅಂತಕ್ಕಂಥದ್ದು ಮಕರಂದ ಅಂತಕ್ಕಂಥದ್ದು ಒಂದು ದುಂಬಿ ಅಂತಕ್ಕಂಥದ್ದು ಮಕರಂದವನ್ನ ಇಷ್ಟಪಟ್ಟು ಹೀರುತ್ತೆ. ಅದರಲ್ಲಿ ತನಗೆ ಎಷ್ಟು ಬೇಕೋ ಅಷ್ಟು ಮಕರಂದವನ್ನು ಹೀರುತ್ತೆ. ಅದಾದ ನಂತರ ಮತ್ತೆ ಇನ್ನೊಂದು ಹೂವಿನ ಬಳಿ ಹೋಗಿ ಮಕರಂದವನ್ನು ಎಳೆಯೋದಕ್ಕೆ ಆ ದುಂಬಿ ಅಂತಕ್ಕಂಥದ್ದು ಹೋಗುತ್ತೆ. ಅದೇ ರೀತಿಯಾಗಿ ನಾವು ಈ ತುಂಬಿರ್ತಕ್ಕಂತಹ ಬಾಳನ್ನ ತುಂಬಿರುವ ತನಕ ತುಂತುಂಬಿ ಕುಡಿಯಬೇಕು, ಆಸ್ವಾದಿಸಬೇಕು. ಹಾಗಾಗಿ ಹುಸಿನಿದ್ದೆಯನ್ನು ಬಿಟ್ಟು ಮೇಲೇಳ್ದಿರು, ಅಂದರೆ ಕಳ್ಳನಿದ್ದೆಯನ್ನು ಬಿಟ್ಟು ಮೇಲೇಳುವಂತೆ ಯುವಕರಿಗೆ ಕರೆಯನ್ನ ಕೊಡ್ತಾರೆ. ಇನ್ನ ಯಾವಾಗ ಕೋಳಿ ಕೂಗಿಹದು ಹೇಳಿ ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣೆಯ ತೆರ ಹೇಳಿ, ಜೀವನ ನದಿಗೆ ಸೆಳವಿಹದು ಮರಣ ಬಂದೀತು ಕ್ಷಣವು ಉರುಳಿ, ಹೋದವರು ತಿರುಗಿ ಬಂದ್ಯಾರೋ ಅವರು ಬರಲಿಕ್ಕೆ ಇಲ್ಲ ಮರಳಿ. ನಲ್ಲಿ ಯಾವಾಗೋ ಕೋಳಿ ಕೂಗಿಹದು ಅಂದ್ರೆ ಇಲ್ಲಿ ಯಾವಾಗೋ ಕೋಳಿ ಅಂತಕ್ಕಂಥದ್ದು ಕೂಗಿ ಆಯಿತು ಅಂದ್ರೆ ಇಲ್ಲಿ ಕೋಳಿ ಕೂಗು ಅಂತಕ್ಕಂಥದ್ದು ಬೆಳಕಿನ ಒಂದು ಸಂಕೇತ ಅಂತಕ್ಕಂಥದ್ದು, ಬೆಳಕಿನ ಒಂದು ಸಂಕೇತ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ಕೋಳಿ ಅಂತಕ್ಕಂಥದ್ದು ಯಾವಾಗಲೂ ಕೂಗಿ ಆಯಿತು, ಎದ್ದೇಳಿ ತಡ ಮಾಡುತ್ತಿರುವಿರಿ, ಇನ್ನೂ ಯಾಕೆ ನಿಧಾನ ಅಂತಕ್ಕಂಥದ್ದು ಮಾಡುತ್ತಿರುವಿರಿ. ಪಾನೀಯ ಕುಡಿಯುವುದಕ್ಕೆ ಹೇಳಿ. ನೋಡಿ, ತಡವೇಕೆ ಪಾನ ಕೇಳಿ, ಪಾನೀಯವನ್ನ ಕುಡಿಯುವುದಕ್ಕೆ ಹೇಳಿ, ಪಾನೀಯ ಸೇವನೆ ಅಂತಕ್ಕಂಥದ್ದು ಆರಂಭವಾಗಲಿ. ನೋಡಿ, ಅಂಗಡಿಯ ಕದವ ಈ ಕ್ಷಣೆಯ ತೆರ ಹೇಳಿ ಅಂದ್ರೆ ಅಂಗಡಿಯ ಬಾಗಿಲನ್ನ ತಡ ಮಾಡದೆ ಈ ಕ್ಷಣಕ್ಕೆ ತೆರೆಯಲು ಹೇಳಿ ಅಂತ. ಈ ಜೀವನವೆಂಬ ಅಂಗಡಿಯ ಬಾಗಿಲನ್ನ ಈ ಕ್ಷಣವೇ ತೆರೆಯ ಹೇಳಿ ಅಂತ ಹೇಳ್ತಾರೆ. ಕದ ಅಂದ್ರೆ ಇಲ್ಲಿ ಬಾಗಿಲು, ಅಂದ್ರೆ ಈ ಜೀವನವೆಂಬ ಅಂಗಡಿಯ ಬಾಗಿಲನ್ನ ಈ ಕ್ಷಣವೇ ತೆರೆಯಲು ಹೇಳಿ ಅಂತ ಹೇಳ್ತಾರೆ. ಕಾರಣ, ಈ ಜೀವನವೆಂಬ ನದಿಗೆ ನೂರಾರು ಸೆಳವುಗಳಿವೆ. ಸೆಳವು ಅಂತಂದ್ರೆ ನೂರಾರು ರಭಸಗಳು ಅಂತಕ್ಕಂಥದ್ದು ಇದೆ ಅಂತ. ಅದು ಯಾವುದು ರಭಸ ಅಂತಂದ್ರೆ ಯಾವ ಕ್ಷಣದಲ್ಲೇ ಆದರೂ ಮರಣ ಅಂತಕ್ಕಂಥದ್ದು ನಮಗೆ ಹಿಂದಿರುಗಿ ಬರಬಹುದು, ಹಿಂದಿರುಗಿ ಬರಬಹುದು. ಯಾಕೆಂದ್ರೆ ಮರಣಿಸಿದವರು ತಿರುಗಿ ಬಂದಾರೆಯೇ? ಮರಣಿಸಿದವರು ಮತ್ತೆ ಬರಲು ಸಾಧ್ಯವಿಲ್ಲ. ಹಾಗಾಗಿ ಬದುಕಿರುವಾಗಲೇ ಈ ಜೀವನವನ್ನು ನಾವು ಸಫಲಗೊಳಿಸಿಕೊಳ್ಳಬೇಕು ಅಥವಾ ಸಾರ್ಥಕಪಡಿಸಿಕೊಳ್ಳಬೇಕು. ಆದುದರಿಂದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಜೀವನದ ಒಂದು ಆನಂದಮಯ ಕ್ಷಣಗಳನ್ನು ನಾವು ಮನಸ್ಸಾರೆ ಅನುಭವಿಸಿ ಆಲಸ್ಯವನ್ನು ದೂರ ಮಾಡಿ ಆನಂದ ಅಂತಕ್ಕಂಥದ್ದು ಹೊಂದಬೇಕೆಂದು ಇಲ್ಲಿ ಕವಿ ಅಂತಕ್ಕಂಥದ್ದು ಕರೆಯನ್ನ ನೀಡುತ್ತಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾನೆ.
ಯಾವಾಗ ಕೋಳಿ ಕೂಗಿಹದು ಏಳಿ ತಡವೇಕೆ ಪಾನ ಕೇಳಿ. ಅಂದ್ರೆ ಇಲ್ಲಿ ಯಾವಾಗಲೂ ಕೋಳಿ ಅಂತಕ್ಕಂಥದ್ದು ಕೂಗಿಯಾಗಿದೆ, ಇನ್ನೂ ಏಕೆ ನೀವು ಹುಸಿನಿದ್ದೆಯಲ್ಲೇ ಮಲಗಿದ್ದೀರಿ? ಎದ್ದೇಳಿ, ಏಕೆ ತಡ ಮಾಡುತ್ತಿರುವಿರಿ? ಪಾನೀಯ ಕುಡಿಯುವುದಕ್ಕೆ ಹೇಳಿ, ಪಾನೀಯ ಕುಡಿಯುವುದಕ್ಕೆ ಹೇಳಿ, ಪಾನೀಯ ಸೇವನೆ ಅಂತಕ್ಕಂಥದ್ದು ಆರಂಭವಾಗಲಿ. ಯಾಕಂದ್ರೆ ಅಂಗಡಿಯ ಬಾಗಿಲನ್ನ ತಡ ಮಾಡದೆ, ಅಂದ್ರೆ ಈ ಜೀವನವೆಂಬ ಅಂಗಡಿಯ ಬಾಗಿಲನ್ನ ತಡ ಮಾಡದೆ ಈ ಕ್ಷಣಕ್ಕೆ ತೆರೆಯಲು ಹೇಳಿ. ಏಕೆಂದ್ರೆ ಈ ಜೀವನವೆಂಬ ನದಿಗೆ ಅನೇಕ ಸೆಳವುಗಳಿವೆ, ಅನೇಕ ರಭಸಗಳಿವೆ. ಆ ರಭಸ ಏನಪ್ಪ ಅಂತಂದ್ರೆ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಮರಣಿಸಿದವರು ತಿರುಗಿ ಬಂದ್ಯಾರೆ, ಖಂಡಿತ ಮರಳಿ ಬರಲಿಕ್ಕಿಲ್ಲ. ಅಂದ್ರೆ ಒಂದು ಬಾರಿ ಸತ್ತವರು ಅಂತಕ್ಕಂಥವರು, ಮರಣ ಹೊಂದಿದವರು ಮತ್ತೆ ನಾವು ಹಿಂದಿರುಗಿ ಬರಲು ಸಾಧ್ಯವಿಲ್ಲ. ಹಾಗಾಗಿ ನಮಗೆ ಸಿಕ್ಕಿದಂತಹ ಒಂದು ಅವಕಾಶವನ್ನ ಬಳಸಿಕೊಳ್ಳಬೇಕು. ನಮಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಬೆಳಗು ಜಾವದ ಅವಕಾಶವನ್ನ ಬಳಸಿಕೊಂಡು ಈ ಬದುಕನ್ನ ಸಾರ್ಥಕಗೊಳಿಸಿಕೊಳ್ಳಬೇಕು. ಏಕೆಂದ್ರೆ ಸತ್ತವರು ಮತ್ತೆ ಮರಳಿ ಹಿಂದಿರುಗಿ ಬರಲು ಸಾಧ್ಯವಿಲ್ಲ. ಹಾಗಾಗಿ ಬದುಕಿರುವಾಗಲೇ ಈ ಜೀವನದ ಆನಂದಮಯವಾಗಿರ್ತಕ್ಕಂತಹ ಈ ಬೆಳಗು ಜಾವನವನ್ನ ನಾವು ಸಾರ್ಥಕಪಡಿಸಿಕೊಳ್ಳಬೇಕು. ಹಾಗಾಗಿ ಏಳಿ ಮಕ್ಕಳೇ, ಏಳಿ, ಹುಸಿನಿದ್ದೆಯನ್ನು ಬಿಟ್ಟು ಮೇಲೇಳಿ ಅಂತ ಹೇಳ್ಬಿಟ್ಟು ಈ ಕಳ್ಳನಿದ್ದೆಯಲ್ಲಿ ಮಲಗಿರ್ತಕ್ಕಂತಹ ಜನರಿಗೆ ಸಹ ಇಲ್ಲಿ ದಾರಾ ಬೇಂದ್ರೆ ಆಗಿರ್ತಕ್ಕಂಥವ್ರು ತಿಳಿಸ್ತಾ ಹೋಗ್ತಾರೆ ನೋಡಿ. ಈ ಜೀವನವೆಂಬ ಅಂಗಡಿಯ ಕದ ಅಂತಂದಲ್ಲಿ ಕದ, ಈ ಜೀವನವೆಂಬ ಅಂಗಡಿಯ ಬಾಗಿಲನ್ನ ತೆರೆದಾಗ, ಅಂದ್ರೆ ಇಲ್ಲಿ ಒಂದು ಅಂಗಡಿ ಇದೆ, ಒಂದು ಅಂಗಡಿಯನ್ನ ತೆರೆದಂತಹ ಸಂದರ್ಭದಲ್ಲಿ ಈ ಅಂಗಡಿಯಲ್ಲಿ ವಿವಿಧ ರೀತಿಯ ಒಂದು ಬಣ್ಣ ಬಣ್ಣದಾಗಿರ್ತಕ್ಕಂತಹ ಆಕಾರಗಳಿಂದ ಕೂಡಿರ್ತಕ್ಕಂತಹ ಅಥವಾ ವಿವಿಧ ಜಾತಿಗಳಿಂದ ಕೂಡಿರ್ತಕ್ಕಂತಹ ಒಂದು ವಸ್ತುಗಳನ್ನು ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಬೆಳಗಿನ ಸಮಯದಲ್ಲಿ ಎದ್ದಂತಹ ಸಂದರ್ಭದಲ್ಲಿ ಈ ಪ್ರಪಂಚದಲ್ಲಿರ್ತಕ್ಕಂತಹ ಒಂದು ಅನೇಕ ಜವಾಬ್ದಾರಿಗಳನ್ನು ನಾವು ವಹಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ದಾರಾ ಬೇಂದ್ರೆ ಅವರು ನಮಗೆ ಇಲ್ಲಿ ಕರೆಯನ್ನು ಕೊಡ್ತಾರೆ. ಅದನ್ನೇ ಯಾವಾಗಲೂ ಕೋಳಿ ಕೂಗಿಹುದು ಏಳಿ, ಯಾವಾಗಲೂ ಕೋಳಿ ಅಂತಕ್ಕಂಥದ್ದು ಕೂಗಿಯಾಗಿದೆ, ಯಾವಾಗಲೂ ಬೆಳಗಿನ ಸಂಕೇತ ಅಂತಕ್ಕಂಥದ್ದು ಆಗಮನವಾಗಿದೆ, ಇನ್ನೂ ನೀವು ಏಕೆ ತಡ ಮಾಡುತ್ತಿದ್ದೀರಿ, ಏಕೆ ನಿಧಾನವನ್ನು ಮಾಡುತ್ತಿದ್ದೀರಿ? ಪಾನೀಯವನ್ನು ಕುಡಿಯಲು ಹೇಳಿ, ಪಾನೀಯವನ್ನು ಕುಡಿಯಲು ಹೇಳಿ. ಈ ನಿಮ್ಮ ಒಂದು ಪಾನೀಯ ಸೇವನೆ ಅಂತಕ್ಕಂಥದ್ದು ಆರಂಭವಾಗಲಿ. ಯಾವುದಾದ್ರೂ ನಿಮಗೆ ಬೆಳಗಿನ ಸಮಯದಲ್ಲಿ ಯಾವುದಾದ್ರೂ ಕಾಫಿ, ಟೀ, ಅದನ್ನೇ ಪಾನೀಯವನ್ನು ಕುಡಿಯಲು ಹೇಳಿ. ಯಾವುದಾದ್ರೂ ಕುಡಿಯುವಂತಹ ಅಭ್ಯಾಸವನ್ನು ಹೊಂದಿದ್ರೆ ಅದನ್ನು ಕುಡಿಯಲು ಹೇಳಿ. ಅನಂತರ ಈ ಜೀವನವೆಂಬ ಅಂಗಡಿಯ ಬಾಗಿಲನ್ನು ಈ ಕ್ಷಣವೇ ತೆರೆದು ನಿಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ ಭಾಗಿಯಾಗಿ. ಏಕೆಂದರೆ ಸತ್ತವರು ಮತ್ತೆ ಮರಳಿ ಹಿಂದಿರುಗಿ ಬರಲು ಸಾಧ್ಯವಿಲ್ಲ. ಹಾಗಾಗಿ ಬದುಕಿರುವಾಗಲೇ ಈ ಆನಂದಮಯ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಈ ಯೌವನವೆಂಬ ಸುಗ್ಗಿಯ ಕಾಲ ಅಂತಕ್ಕಂಥದ್ದು ಮತ್ತೆ ಬರಲಾರದಂತಹ ಒಂದು ಕಾಲವಾಗಿದೆ. ಹಾಗಾಗಿ ಯೌವನ ಅಂತಕ್ಕಂಥದ್ದು ಇದ್ದಾಗಲೇ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಹಾಗಾಗಿ ಮಕ್ಕಳೇ ಏಳಿ, ಹುಸಿನಿದ್ದೆಯನ್ನು ಬಿಟ್ಟು ಮೇಲೇಳಿ ಅಂತೇಳ್ಬಿಟ್ಟು ಮಲಗಿ ನಿದ್ರಿಸುತ್ತಿರುವಂತಹ ಮಕ್ಕಳಿಗೆ ಸಹ ಬದುಕಿನ ಸಾರ್ಥಕತೆಯನ್ನು ಮೆರೆಯಬೇಕೆಂದು ಇಲ್ಲಿ ದಾರಾ ಬೇಂದ್ರೆ ಅವರು ನಮಗೆ ಕರೆಯನ್ನ ಕೊಡ್ತಾರೆ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಬಾನು ಒಗರಲುಂಟು, ಮರ ಚಿಗರಲುಂಟು, ಬರಲುಂಟೆ ಸುಗ್ಗಿ ಮತ್ತೆ, ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಅರಿಯಕ್ಕೆ ಬೇರೆ ಒತ್ತೆ ಅಂತ. ಅಂದ್ರೆ ಇಲ್ಲಿ ಆಕಾಶ, ಬಾನ್ ಅಂದ್ರೆ ಆಕಾಶ, ಒಗರು ಅಂತಂದ್ರೆ ಪ್ರಕಾಶಿಸು ಅಂತ. ಅಂದ್ರೆ ಇಲ್ಲಿ ಆಕಾಶ ಅಂತಕ್ಕಂಥದ್ದು ಮತ್ತೆ ಮತ್ತೆ ಪ್ರಕಾಶಿಸಬಹುದು. ಆಕಾಶ ಅಂತಕ್ಕಂಥದ್ದು ಮತ್ತೆ ಮತ್ತೆ ಪ್ರಕಾಶಿಸಬಹುದು. ಈಗ ಕತ್ತಲು ಆದ ಮೇಲೆ ಮತ್ತೆ ಸೂರ್ಯ ಆಗಿರ್ತಕ್ಕಂಥದ್ದು ಉದಯಿಸ್ತಾನೆ, ಆಕಾಶ ಅಂತಕ್ಕಂಥದ್ದು ಪ್ರಕಾಶಿಸ್ತಾನೆ. ಅದೇ ರೀತಿಯ ಮರ ಚಿಗುರುಳುಂಟು ಅಂದ್ರೆ ಎಲೆ ಉದುರಿದಂತಹ ಮರ ವಸಂತ ಮಾಸ ಬಂದೊಡನೆ ಮತ್ತೆ ಅದು ಚಿಗುರಾಗುತ್ತೆ, ಚಿಗುರಾಗಿ ಬೆಳೆಯುತ್ತೆ. ಅದನ್ನೇ ಇಲ್ಲಿ ಆಕಾಶ ಅಂತಕ್ಕಂಥದ್ದು ಮತ್ತೆ ಮತ್ತೆ ಪ್ರಕಾಶಿಸಬಹುದು, ಅಥವಾ ಮರಗಿಡಗಳು ಅಂತಕ್ಕಂಥದ್ದು ಮತ್ತೆ ಮತ್ತೆ ಚಿಗುರಬಹುದು. ಆದರೆ ಈ ಯೌವನವೆಂಬ ಸುಗ್ಗಿಯ ಕಾಲ ಮತ್ತೆ ಬರಲಾರದಂತಹ ಕಾಲವಾಗಿದೆ. ಈ ಯೌವನವೆಂಬ ಸುಗ್ಗಿಯ ಕಾಲ ಅಂತಕ್ಕಂಥದ್ದು ಮತ್ತೆ ಬರಲಾರದಂತಹ ಒಂದು ಕಾಲವಾಗಿದೆ. ಮುಳುಗಿರಲಿ ಮುಪ್ಪು ಚಿಂತನದಿ ಅಂತ. ಅಲ್ಲಿ ಮುಪ್ಪು ಅಂತಕ್ಕಂಥದ್ದು ಚಿಂತನೆಗಳಲ್ಲಿ ಮುಳುಗಿ ಹೋಗಿರುವಂತಹ ಕಾಲವಾಗಿದೆ. ಈ ಮುಪ್ಪು ಅಂತಕ್ಕಂಥದ್ದು ಚಿಂತನೆಗಳಲ್ಲಿ ಮುಳುಗಿ ಹೋಗಿರುವಂತಹ ಕಾಲವಾಗಿದೆ. ತಾನು ಅರಿಯಕ್ಕೆ ಬೇರೆ ಒತ್ತೆ. ಅಂದ್ರೆ ಇಲ್ಲಿ ಯೌವನ ಅಂತಕ್ಕಂಥದ್ದು ಮತ್ತೆ ಬರಲಾರದಂತಹ ಒಂದು ಕಾಲವಾಗಿದೆ ಅಂತ ನೋಡಿ ಅಲ್ಲಿ ಹೇಳ್ತಾರೆ. ಬಾನು ಅಂತಕ್ಕಂಥದ್ದು ಕಾಂತಿಯನ್ನ ಹೊಂದಬಹುದು, ಅಂದ್ರೆ ಆಕಾಶ ಅಂತಕ್ಕಂಥದ್ದು ಮತ್ತೆ ಮತ್ತೆ ಪ್ರಕಾಶಿಸಬಹುದು. ಎಲೆ ಉದುರಿದಂತಹ ಮರ ಮತ್ತೆ ಮತ್ತೆ ಚಿಗುರಬಹುದು. ಆದರೆ ನಮ್ಮ ಜೀವನದ ಸುಗ್ಗಿ ಅಂದ್ರೆ ನಮ್ಮ ಜೀವನದ ಯೌವನ ಅಂತಕ್ಕಂಥದ್ದು ಮತ್ತೆ ಮರಳುವುದು ಸಾಧ್ಯವೇ? ಸಾಧ್ಯವೇ ಇಲ್ಲ. ಹಾಗಾಗಿ ಯೋಗ್ಯವಾದಂತಹ ಯೋಚನೆಗಳಲ್ಲಿ, ಚಿಂತನೆಗಳಲ್ಲಿ ಮುಪ್ಪು ಅಂತಕ್ಕಂಥದ್ದು ಮುಳುಗಿ ಹೋಗಿ ಹದಿಹರೆಯದ ಲವಲವಿಕೆ ಹೊಂದಲು ಮತ್ತೆ ಸಮಯವನ್ನ ನಿರೀಕ್ಷಿಸಬೇಕೇ? ಈಗಲೇ ಸೂಕ್ತ ಚಿಂತನೆಗೆ ತೊಡಗಿ ಎಂದು ಕವಿ ಕರೆ ನೀಡುತ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಸಹ ಮತ್ತೆ ಇಲ್ಲಿ ಗಮನಿಸಿ, ಬಾನು ಒಗರಲುಂಟು, ಮರ ಚಿಗರಲುಂಟು, ಬರಲುಂಟೆ ಸುಗ್ಗಿ ಮತ್ತೆ, ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಅರಿಯಕ್ಕೆ ಬೇರೆ ಒತ್ತೆ ಅಂತ. ಅಂದ್ರೆ ಇಲ್ಲಿ ಆಕಾಶ ಅಂತಕ್ಕಂಥದ್ದು ಮತ್ತೆ ಮತ್ತೆ ಪ್ರಕಾಶಿಸಬಹುದು, ಅಥವಾ ಮರಗಿಡಗಳು ಅಂತಕ್ಕಂಥದ್ದು ವಸಂತ ಮಾಸ ಬಂದೊಡನೆ ಮತ್ತೆ ಮತ್ತೆ ಚಿಗುರಬಹುದು. ಆದರೆ ಈ ಯೌವನವೆಂಬ ಸುಗ್ಗಿಯ ಕಾಲ ಅಂತಕ್ಕಂಥದ್ದು ಮತ್ತೆ ಬರಲಾರದಂತಹ ಒಂದು ಕಾಲವಾಗಿದೆ. ಕಾರಣ ಮುಪ್ಪು ಅಂತಕ್ಕಂಥದ್ದು ಚಿಂತನೆಗಳಲ್ಲಿ ಮುಳುಗಿ ಹೋಗಿರ್ತಕ್ಕಂತಹ ಕಾಲವಾಗಿದೆ. ಈ ಮುಪ್ಪು ಅಂತಂದ್ರೆ ಮುದಿತನ, ವಯಸ್ಸಾಗಿ ಹೋಗಿರ್ತಕ್ಕಂಥವ್ರು ಚಿಂತನೆಗಳಲ್ಲಿ ಮುಳುಗಿ ಹೋಗಿರ್ತಾರೆ. ಅಂದ್ರೆ ತನ್ನ ದಿನಗಳನ್ನ ಎಣಿಸ್ತಾ ಇರ್ತಾರೆ, ತನ್ನ ಅವನತಿಯ ದಿನಗಳನ್ನ ಎಣಿಸ್ತಾ ಇರ್ತಾರೆ. ಇನ್ನು ನಾವು ಎಷ್ಟು ದಿನ ಇರ್ತೀವಿ, ಎಷ್ಟು ದಿನ ಬದುಕಿರ್ತೀವಿ ಅಂತ. ಆದ್ರೆ ಈ ಯೌವನ ಅಂತಕ್ಕಂಥದ್ದು ಮತ್ತೆ ಬರಲಾರದಂತಹ ಸುಗ್ಗಿಯ ಕಾಲವಾಗಿದೆ. ಇವತ್ತು ನನಗೆ 36 ವರ್ಷ. ಈ 36 ವರ್ಷ ಆಗಿರ್ತಕ್ಕಂಥ ನನಗೆ 25ನೇ ವರ್ಷ ಬರಬೇಕು ಅಂತಂದ್ರೆ ಇನ್ನೊಂದು ಜನ್ಮವನ್ನು ಎತ್ತಿ ನಾನು ಬರಬೇಕು. 26 ವರ್ಷ ನಂಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಬದುಕಿರುವಾಗಲೇ ಈ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಅಂತ. ಅಂದರೆ ಸತ್ತವರು ಮತ್ತೆ ಮರಳಿ ಹಿಂದಿರುಗಿ ಬರೋದಕ್ಕೆ ಸಾಧ್ಯವಿಲ್ಲ ಅಂತ. ಅದನ್ನೇ ಆಕಾಶ ಅಂತಕ್ಕಂಥದ್ದು ಮತ್ತೆ ಮತ್ತೆ ಪ್ರಕಾಶಿಸಬಹುದು. ಎಲೆ ಉದುರಿದಂತಹ ಮರ ವಸಂತ ಮಾಸ ಬಂದೊಡನೆ ಮತ್ತೆ ಮತ್ತೆ ಚಿಗುರಬಹುದು. ಆದರೆ ಈ ಯೌವನವೆಂಬ ಸುಗ್ಗಿಯ ಕಾಲ ಮತ್ತೆ ಬರಲಾರದಂತಹ ಕಾಲವಾಗಿದೆ. ಯಾಕಂದರೆ ಮುಪ್ಪು ಅಂತಕ್ಕಂಥದ್ದು ಚಿಂತನೆಗಳಲ್ಲಿ ಮುಳುಗಿ ಹೋಗಿರತಕ್ಕಂತಹ ಕಾಲವಾಗಿದೆ. ಹಾಗಾಗಿ ಆ ಯೌವನ ಅಂತಕ್ಕಂತಹ ಸಂದರ್ಭದಲ್ಲಿ ಈ ಯೌವನದಲ್ಲಿ ಚಿಂತೆಯನ್ನು ಮಾಡದೆ ನಿಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ ಭಾಗಿಯಾಗಿ. ಏಕೆಂತಂದರೆ ನಮಗೆ ಈ ಜೀವನವೆಂಬ ಅಂಗಡಿಯ ಬಾಗಿಲನ್ನು ಈ ಕ್ಷಣವೇ ತೆರೆದು ದಿನನಿತ್ಯ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು. ಯಾಕಂತಂದರೆ ಈ ಮರಣ ಅಂತಕ್ಕಂಥದ್ದು ಈ ಜೀವನಕ್ಕೆ ಅನೇಕ ಸೆಳವುಗಳಿವೆ, ರಭಸಗಳಿವೆ. ಆ ರಭಸ ಏನಪ್ಪ ಅಂತಂದರೆ ಮರಣ ಅಂತಕ್ಕಂಥದ್ದು ನಮ್ಮನ್ನು ಯಾವಾಗ ಬೇಕಾದರೂ ಕೊಂಡೊಯ್ಯಬಹುದು. ಒಂದು ಬಾರಿ ಸತ್ತವರು ಮತ್ತೆ ಮರಳಿ ಹಿಂದಿರುಗಿ ಬರಲು ಸಾಧ್ಯವೋ ಇಲ್ಲ. ಹಾಗಾಗಿ ಬದುಕಿರುವಾಗಲೇ ಈ ಆನಂದಮಯ ಕ್ಷಣಗಳನ್ನು, ರಸಮಯ ಸನ್ನಿವೇಶಗಳನ್ನು ಬಳಸಿಕೊಳ್ಳಿ, ನಿಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲಿ ದಾರಾ ಬೇಂದ್ರೆ ಅವರು ಹೇಳ್ತಾರೆ. ಏಳು ಚಿನ್ನ ಬೆಳಗಾಯ್ತು ಹಣ್ಣ, ಮೂಡಲವ ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗುಲು ಹಿದು ಬಾನ ಬಣ್ಣ. ಅಂದರೆ ಏಳು ಚಿನ್ನ ಬೆಳಕು ಹರಿದಿದೆ ಹೇಳು, ಅಣ್ಣ ಆಗಿರ್ತಕ್ಕಂಥ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಮೂಡಿ ಬಂದಿದ್ದಾನೆ. ಹಾಗಾಗಿ ರಾತ್ರಿಯಲ್ಲಿ ಕಾಣುತ್ತಿದ್ದಂತಹ ನಕ್ಷತ್ರಗಳೆಲ್ಲ ಕಣ್ಮರೆಯಾಗಿ ಕತ್ತಲು ಅಂತಕ್ಕಂಥ ದೂರವಾಗಿ ಆಕಾಶದ ಬಣ್ಣ ಅಂತಕ್ಕಂಥದ್ದು ಪ್ರಕಾಶಿಸ್ತಾ ಇದೆ. ಮಾರ ಆಗಿರ್ತಕ್ಕಂಥ ಮನ್ಮಥ ಆಗಿರ್ತಕ್ಕಂಥವನು ಜೇನಣವೆಂಬ ಬಿಲ್ಲನ್ನು ಹಿಡಿದು ಹೂಬಾಣವನ್ನು ಹೂಡಿದ್ದಾನೆ. ಹಾಗಾಗಿ ಅದರ ಪರಿಣಾಮವಾಗಿ ಗುಡಿ ಗೋಪುರಗಳ ಮೇಲೆಲ್ಲ ಬೆಳಕೆಂಬ ಬೇಟೆಗಾರನ ಆಗಮನ ಅಂತಕ್ಕಂಥದ್ದು ಆಗಿದೆ. ಹಾಗಾಗಿ ಹೇಳು ಚಿನ್ನ ಏಳು, ಬೆಳಗಾಯಿತು ಹೇಳು ಅಂತ ಹೇಳ್ಬಿಟ್ಟು ಈ ಬೆಳಕಿನ ಒಂದು ಮಹತ್ವವನ್ನು ದಾರಾ ಬೇಂದ್ರೆಯವರಾಗಿರ್ತಕ್ಕಂಥವ್ರು ಇಲ್ಲಿ ಹೇಳ್ತಾರೆ. ಅದನ್ನೇ ನೋಡಿ, ಏಳು ಚಿನ್ನ ಬೆಳಗಾಯ್ತು ಅಣ್ಣ ಮೂಡಲವ ತೆರೆಯ ಕಣ್ಣ. ಅಂದರೆ ಇಲ್ಲಿ ಏಳು ಚಿನ್ನ, ಏಳು ಮಗುವೇ ಹೇಳು, ಬೆಳಗಾಯಿತು, ಅಣ್ಣ ಆಗಿರ್ತಕ್ಕಂತಹ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಕಣ್ಣನ್ನು ತೆರೆದಿದ್ದಾನೆ, ಕಣ್ಣನ್ನು ತೆರೆದಿದ್ದಾನೆ. ನಕ್ಷತ್ರ ಜಾರಿ ಅಂದರೆ ನಕ್ಷತ್ರಗಳೆಲ್ಲ ರಾತ್ರಿಯಲ್ಲಿ ಕಾಣುತ್ತಿದ್ದಂಥ ನಕ್ಷತ್ರಗಳೆಲ್ಲ ಜಾರಿ ಜಾರಿ ಅಂದರೆ ಕಣ್ಮರೆಯಾಗಿ ತಮವೆಲ್ಲ ಸೋರಿ, ತಮ ಅಂತಂದಲೇ ಕತ್ತಲು, ಅಂಧಕಾರ ಅಂತಕ್ಕಂಥದ್ದು, ಕತ್ತಲು ಅಂತಕ್ಕಂಥ ದೂರವಾಗಿ ಮಿಗುಲು ಹಿದು ಬಾನ ಬಣ್ಣ ಅಂದರೆ ಆಕಾಶದ ಬಣ್ಣ ಅಂತಕ್ಕಂಥದ್ದು ಪ್ರಕಾಶಿಸುತ್ತಿದೆ. ಜೇನ್ನೊಣದ ಎದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ ಅಂದ್ರೆ ಇಲ್ಲಿ ಮಾರ ಅಥವಾ ಮನ್ಮಥ ಜೇನ್ನೊಣವೆಂಬ ಬಿಲ್ಲನ್ನು ಹಿಡಿದು ಹೂಬಾಣವನ್ನು ಹೂಡಿ ಜುಮ್ ಎಂದು ಬಾಣವನ್ನು ಪ್ರಯೋಗಿಸಿದ್ದಾನೆ. ಅದರ ಪರಿಣಾಮವಾಗಿ ಗುಡಿ ಗೋಪುರಗಳ ಮೇಲೆಲ್ಲ ಬೆಳಕೆಂಬ ಬೇಟೆಗಾರನ ಆಗಮನ ಅಂತಕ್ಕಂಥದ್ದು ಆಗಿದೆ. ಹಾಗಾಗಿ ಹೇಳು ಬೆಳಗಾಯಿತು ಹೇಳು ಅಂತ.
ನಿಶೆ ಇಳಿದು ಉಷೆಯ ಎಳನಗೆಯ ಬಗೆಗೆ, ಅಂದರೆ ನಿಶೆ ಅಂದರೆ ರಾತ್ರಿ, ಉಷೆ ಅಂದರೆ ಮುಂಜಾವು. ರಾತ್ರಿ ಇಳಿದು ಮುಂಜಾನೆಯ ಸುಂದರವಾದ ಎಳನಗೆಯ ಬಗೆಗೆ, ರೀತಿಗೆ ಈ ಜಗವೇ ಸೋತಿರಲು ಕಣ್ಣೆದುರು ಕನಸೊಂದು ಕಟ್ಟಿತ್ತು, ಕೊನೆಗೆ ಕೂಗೊಂದು ಕಿವಿಗೆ ಕೇಳಿ ಬಂತು. ಅದೇನೆಂದ್ರೆ, ಮಕ್ಕಳೇ ಏಳಿ, ಹುಸಿ ನಿದ್ದೆಯನ್ನು ಬಿಟ್ಟು ಮೇಲೇಳಿ, ರಸ ಕುಡಿಯಲು ಹೇಳಿ. ಏಕೆಂದರೆ ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು, ಆ ಮೂಲಕ ಈ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾವಾಗೋ ಕೋಳಿ ಕೂಗಿಹದು, ಯಾವಾಗಲೂ ಕೋಳಿ ಕೂಗಿಯಾಗಿದೆ ಅಂದರೆ ಬೆಳಕಿನ ಸಂಕೇತ ಅಂತಕ್ಕಂಥದ್ದು ಆಗಮನವಾಗಿದೆ. ಹೇಳಿ ತಡವೇಕೆ, ಇನ್ನೂ ಏಕೆ ನಿಧಾನ ಅಂತಕ್ಕಂಥದ್ದು ಮಾಡುತ್ತಿರುವಿರಿ? ಪಾನ ಕೇಳಿ, ಪಾನೀಯವನ್ನು ಕೇಳಿ ಕುಡಿಯಿರಿ ಅಂತ ಹೇಳ್ತಾರೆ. ಮೊದಲಾಗಲೀಗ, ಮೊದಲು ಈಗ ಆಗಲಿ, ಏನಂತಂದ್ರೆ ಅಂಗಡಿಯ ಕದವ ಈ ಕ್ಷಣೆಯ ತೆರೆಯೇಳಿ. ಈ ಜೀವನವೆಂಬ ಅಂಗಡಿಯ ಬಾಗಿಲನ್ನ ಈ ಕ್ಷಣಕ್ಕೆ ತೆರೆಯಲು ಎದ್ದೇಳಿ. ಏಕೆಂದರೆ ಈ ಜೀವನದ ನದಿಗೆ ಸೆಳವಿಹದು, ಈ ಜೀವನವೆಂಬ ನದಿಗೆ ಅನೇಕ ಸೆಳವುಗಳಿವೆ, ರಭಸಗಳಿವೆ. ಆ ರಭಸ ಏನಪ್ಪ ಅಂತಂದ್ರೆ ಮರಣ ಬಂದೀತು ಕ್ಷಣವು ಉರುಳಿ. ಮರಣ ಅಂತಕ್ಕಂಥದ್ದು ನಮ್ಮನ್ನು ಯಾವಾಗ ಬೇಕಾದರೂ ಬಂದು ಕೊಂಡೊಯ್ಯಬಹುದು. ಹಾಗಾಗಿ ಆ ಸತ್ತಂತ ಅವರು ಮತ್ತೆ ಮರಳಿ ಹಿಂದಿರುಗಿ ಬರಲು ಸಾಧ್ಯವಿಲ್ಲ. ಹಾಗಾಗಿ ಬದುಕಿರುವಾಗಲೇ ಈ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು, ಸಫಲಗೊಳಿಸಿಕೊಳ್ಳಬೇಕು ಅಂತ ಹೇಳ್ಬಿಟ್ಟು ದಾರಾ ಬೇಂದ್ರೆಯವರು ಮಲಗಿ ನಿದ್ರಿಸ್ತಾ ಇರ್ತಕ್ಕಂಥ ಮಕ್ಕಳಿಗೆ ಕರೆಯನ್ನು ಕೊಡ್ತಾರೆ. ಬಾನು ಒಗರಲುಂಟು, ಮರ ಚಿಗುರಲುಂಟು, ಅಂದರೆ ಆಕಾಶ ಅಂತಕ್ಕಂಥದ್ದು ಮತ್ತೆ ಮತ್ತೆ ಪ್ರಕಾಶಿಸಬಹುದು. ಎಲೆ ಉದುರಿದಂತಹ ಮರ ವಸಂತ ಮಾಸ ಬಂದೊಡನೆ ಮತ್ತೆ ಮತ್ತೆ ಚಿಗುರಬಹುದು. ಆದರೆ ಈ ಯೌವನವೆಂಬ ಸುಗ್ಗಿಯ ಕಾಲ ಅಂತಕ್ಕಂಥದ್ದು ಮರತೆ ಬರಲಾರದಂತಹ ಒಂದು ಕಾಲವಾಗಿದೆ. ಮುಪ್ಪು ಅಂತಕ್ಕಂಥದ್ದು ಚಿಂತನೆಗಳಲ್ಲಿ ಮುಳುಗಿ ಹೋಗಿರ್ತಕ್ಕಂತಹ ಕಾಲವಾಗಿದೆ. ಹಾಗಾಗಿ ಯೌವನದಲ್ಲಿ ಚಿಂತೆಯನ್ನು ಮಾಡುವುದನ್ನು ಬಿಟ್ಟು ಮೇಲೆದ್ದು ನಿಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಿ ಅಂತ ಬಿಟ್ಟು ದಾರಾ ಬೇಂದ್ರೆಯವರು ಮಕ್ಕಳಿಗೆ ಬೆಳಕಿನ ಒಂದು ಮಹತ್ವವನ್ನು ತಿಳಿಸ್ಕೊಡ್ತಾರೆ. ಸೊ ಇಷ್ಟು ಈ ಪದ್ಯಭಾಗದಲ್ಲಿ ಬರ್ತಕ್ಕಂಥ ಒಂದು ಸಾರಾಂಶ.